ಬಾಬಾ ಸಾಹೇಬರನ್ನ ನಾವು ಆಧುನಿಕ ಮನು ಅಂತ ಕರಿತೀವಿ. ಯಾಕೆ ಆಧುನಿಕ ಮನು ಅಂತ ಕರೆಯುವಂತ ಪ್ರಯತ್ನ ಮಾಡ್ತೀವಿ ಅನ್ನೋದನ್ನ ಹೇಳಲಿಕ್ಕೆ ಪ್ರಯತ್ನ ಪಡ್ತೀನಿ ನಾನು. ಸ್ವಾತಂತ್ರ್ಯದ ಹೊಸ್ತಲಲ್ಲಿ ಏನಾಯ್ತು, ನಾವು ಪ್ರಾವಿಷನಲ್ ಎಲೆಕ್ಷನ್ಸ್ ಮಾಡಿದ್ರು. ಈ ಪ್ರಾವಿಷನಲ್ ಎಲೆಕ್ಷನ್ಸ್ನಲ್ಲಿ ಅವರವರು ವಿಧಾನಸಭೆಗೆ ಆಯ್ಕೆ ಆಗ್ತಾರೆ. ಆ ನಂತರ ಮುಂದಿನ ಸರ್ಕಾರ ರಚನೆ ಮಾಡ್ಲಿಕ್ಕೆ ಬೇಕಾಗಿರುವಂಥ ಕಸರತ್ತು ಮಾಡಬೇಕಾಗಿತ್ತು. ಬ್ರಿಟಿಷರು ಅದಕ್ಕೆ ಬೇಕಾಗಿರುವಂಥ ವ್ಯವಸ್ಥೆ ಮಾಡಿಕೊಟ್ರು. ಬಾಬಾ ಸಾಹೇಬರು ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ ಅಂತ ಮಾಡ್ಕೊಂಡಿದ್ರು. ಅದ್ರ ಮೂಲಕ ಎಲ್ಲ ಕಡೆ ತಮ್ಮ ಕ್ಯಾಂಡಿಡೇಟ್ಗಳನ್ನು ನಿಲ್ಲಿಸಿ ತಮ್ಮ ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ ಮೂಲಕ ಎಲ್ಲ ಶೆಡ್ಯೂಲ್ಡ್ ಕಾಸ್ಟ್ನ ಆ ತರುಣರಿಗೆ ಹೇಳಿದ್ರು, ಎಲ್ಲರೂ ವೋಟ್ ಮಾಡಬೇಕು, ಬಿಡದೆ ವೋಟ್ ಮಾಡಬೇಕು, ಮತ್ತು ನಮ್ಮ ಕ್ಯಾಂಡಿಡೇಟ್ಗಳನ್ನು ಗೆಲ್ಲಿಸ್ಕೊಂಡು ಹೆಚ್ಚು ಜನರನ್ನ ನಾವು ಸರ್ಕಾರದೊಳಗೆ ಸೇರಿಸುವಂತೆ ಮಾಡಿ ನಮ್ಮ ಅಧಿಕಾರವನ್ನ ಪಡ್ಕೋಬೇಕು ಅಂತ. ಅವ್ರು ಹಾಗೆ ಮಾಡಿದ್ರು. ಎಲೆಕ್ಷನ್ ಸಂದರ್ಭದಲ್ಲಿ ಭರ್ಜರಿಯಾಗಿರುವಂಥ ಹೋರಾಟವನ್ನು ಸಂಘಟಿಸಿದ್ರು. ಬೆಳಗಿಂದ ಸಂಜೆವರೆಗೂ ಒಬ್ಬರೂ ಬಿಡದೆ ವೋಟ್ ಮಾಡಿದ್ರು. ಆದರೆ ಕಾಂಗ್ರೆಸ್ಸಿನ ಪ್ರಭಾವ ಹೆಂಗಿತ್ತು ಅಂತಂದ್ರೆ ಬಹಳ ಚತುರರಿದ್ರು ಅಲ್ಲಿ, ಒಬ್ಬರಿಗಿಂತ ಒಬ್ಬರು ಚತುರರಿದ್ರು. ಅವ್ರು ಹೇಗಿದ್ರು ಅಂತಂದ್ರೆ ಬಾಬಾ ಸಾಹೇಬರನ್ನೂ ಸೋಲಿಸಿದ್ರು ಮತ್ತು ತಮಗೆ ಮುಂದೆ ಕಂಟಕವಾಗಬಹುದಾಗಿದ್ದಂಥ ಸಾವರ್ಕರ್ರ ಹಿಂದೂ ಮಹಾಸಭಾನು ಸೋಲಿಸಿದ್ರು. ಎರಡೂ ಸೋಲ್ತು. ಇಬ್ಬರದು ವಾಯ್ಸ್ ಹೆಚ್ಚು ಕಡಿಮೆ ಮುಚ್ಚೋಯ್ತು. ಹಿಂದೂ ಮಹಾಸಭಾ ತುಂಬಾ ಹೆಚ್ಚಿನ ಪ್ರಭಾವವನ್ನು ಪಡ್ಕೊಂಡಿತ್ತು. ಆದರೆ ಕಾಂಗ್ರೆಸ್ಸು ಅಲ್ಲಿಯವರೆಗೂ ತುಷ್ಟೀಕರಣದ ಮಾತಾಡ್ತಿದ್ದಂಥ ಕಾಂಗ್ರೆಸ್ಸು ಇದ್ದಕ್ಕಿದ್ದಂತೆ ಸರ್ದಾರ್ ವಲ್ಲಭಾಯ್ ಪಟೇಲ್ರನ್ನ ಪ್ರಖರ ಹಿಂದುತ್ವವಾದಿ ಅನ್ನೋ ಥರ ಬಿಂಬಿಸಿ ಸಾವರ್ಕರ್ ಎದುರಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ರನ್ನ ನಿಲ್ಲಿಸ್ಬಿಡ್ತು. ಆ ಕಡೆ ಜವಾಹರ್ಲಾಲ್ ನೆಹರು ಮುಸಲ್ಮಾನರ ಜೊತೆ ಚೆನ್ನಾಗಿದ್ದಾರೆ ಅಂತ ತುಷ್ಟೀಕರಣದ ತಮ್ಮ ನೀತಿಯನ್ನು ಹಾಗೆ ಮುಂದುವರಿಸ್ಕೊಂಡು ಹೋದ್ರು. ಸಹಜವಾಗಿ ಹಿಂದೂಗಳಿಗೆ ಅನ್ನಿಸ್ತು, ಇನ್ನೊಂದು ಪಾರ್ಟಿಗೆ ಹಾಕೋ ಬದಲು ನಾವು ಕಾಂಗ್ರೆಸ್ಗೆ ಹಾಕೋಣ, ಸರ್ದಾರ್ ಪಟೇಲ್ರು ನಮ್ಮ ಪರವಾಗಿದ್ದಾರೆ ಅನ್ನೋ ದೃಷ್ಟಿಕೋನ ಏನು ರೂಪುಗೊಳ್ತು. ಅದರ ಪರಿಣಾಮವಾಗಿ ಈ ಕಡೆ ಹಿಂದೂ ಮಹಾಸಭಾ ಸೋಲ್ತು, ಆ ಕಡೆ ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ ಅತ್ಯಂತ ಕೆಟ್ಟ ಸೋಲನ್ನು ಕಂಡು ಸ್ವತಃ ಬಾಬಾ ಸಾಹೇಬರು ಸೋತು. ಜವಾಹರ್ಲಾಲ್ ನೆಹರೂರವರು ಎರಡೆರಡು ಬಾರಿ ಬಾಬಾ ಸಾಹೇಬರ ಕ್ಷೇತ್ರದಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಹೋಗಿದ್ರು, ಯಾವ ಕಾರಣಕ್ಕೂ ಇವರನ್ನು ಒಳಗೆ ಬರ್ಲಿಕ್ಕೆ ಬಿಡಬಾರದು ಅಂತ. ಬಾಬಾ ಸಾಹೇಬರು ಆ ಸಂದರ್ಭದಲ್ಲಿ ಸೋತಾಯ್ತು. ಸೋತ ನಂತರ ಬಾಬಾ ಸಾಹೇಬರ ವಾಯ್ಸ್ ಹೆಚ್ಚು ಕಡಿಮೆ ನಿಂತೋಗೋ ಹಂತಕ್ಕೆ ಬಂತು. ಸೊ ಇದಾದ ನಂತರ ಏನಾಯ್ತು, ಕ್ರಿಪ್ಸ್ ಮಿಷನ್ ಭಾರತಕ್ಕೆ ಬಂತು. ಮೂರು ಜನರ ತ್ರಿಸದಸ್ಯ ಆಯೋಗ ಅದು. ಆ ಕ್ರಿಪ್ಸ್ ಮಿಷನ್ ಭಾರತಕ್ಕೆ ಬಂತು 1946ನಲ್ಲಿ. ಹಾಗೆ ಬಂದವರು ಅವ್ರು ಏನ್ ಮಾಡಿದ್ರು, ಬೇರೆ ಬೇರೆಯವ್ರನ್ನೆಲ್ಲ ಮಾತಾಡಿಸ್ಲಿಕ್ಕೆ ಶುರು ಮಾಡಿದ್ರು, ಸ್ಟೇಕ್ ಹೋಲ್ಡರ್ಸ್ಗಳನ್ನ. ಅದರಲ್ಲಿ ಗಾಂಧೀಜಿ ಇದ್ರು, ಜಿನ್ನಾ ಇದ್ರು, ಪಟೇಲ್ರು ಇದ್ರು, ನೆಹರು ಇದ್ರು. ಇವರೆಲ್ಲರನ್ನೂ ಕರೆಸಿ ಅವರವರ ಸ್ವಾತಂತ್ರ್ಯದ ಕುರಿತಂತೆ ಏನು ಅಂತ ಅನ್ನೋದೆಲ್ಲ ಮಾತಾಡಿಸ್ಲಿಕ್ಕೆ ಶುರು ಮಾಡಿದ್ರು. ದೇಶ ವಿಭಜನೆಯ ಪರಿಕಲ್ಪನೆಗಳೆಲ್ಲ ಆಗ್ಲೇ ಬರ್ಲಿಕ್ಕೆ ಶುರುವಾಗಿದ್ದು. ಆಗ ಧನಂಜಯ ಕೀರ್ ಒಂದ್ ಕಡೆ ಬಹಳ ಚೆನ್ನಾಗಿ ಬರೀತಾರೆ, ಕಾಂಗ್ರೆಸ್ನ ಪರವಾಗಿ ಬೇರೆ ಬೇರೆ ಇಂಡಿವಿಜುವಲ್ ಆಗಿ ಮಾತನಾಡಿದ್ ಬೇರೆ, ಆದ್ರೆ ಅಧಿಕೃತವಾಗಿ ಕಾಂಗ್ರೆಸ್ನ ಪರವಾಗಿ ಮಾತನಾಡ್ಲಿಕ್ಕೆ ಹೋದವರು ಮೌಲಾನಾ ಆಜಾದ್, ಅಧಿಕೃತವಾಗಿ ಮುಸ್ಲಿಂ ಲೀಗ್ನ ಪರವಾಗಿ ಮಾತನಾಡ್ಲಿಕ್ಕೆ ಬಂದವರು ಮಹಮ್ಮದ್ ಅಲಿ ಜಿನ್ನಾ, ಅಧಿಕೃತವಾಗಿ ಭಾರತದ ರಾಜ ರಜವಾಡೆಗಳು ಪ್ರಿನ್ಸ್ಲಿ ಸ್ಟೇಟ್ಸ್ ಇತ್ತಲ್ಲ ಅದರ ಪರವಾಗಿ ಮಾತನಾಡ್ಲಿಕ್ಕೆ ಬಂದವರು ನವಾಬ್ ಆಫ್ ಭೋಪಾಲ್, ಭೋಪಾಲ್ನ ನವಾಬ. ಸ್ವತಂತ್ರ ಭಾರತದ ಕುರಿತಂತೆ ಚರ್ಚೆ ಮಾಡಲಿಕ್ಕೆ ಭಾರತದ ಪರವಾಗಿ ಹೋದ ಮೂವರು ಮುಸ್ಲಿಮರೇ ಆಗಿದ್ರು.
ಮಜವಾಗಿದೆ ನೋಡಿ ಇದು. ನಾವ್ಯಾರು ಇವುಗಳನ್ನು ಗಮನಿಸೋದೇ ಇಲ್ಲ. ಹೆಂಗೆಂಗ್ ನಡೆದು ಬಿಡ್ತು ಅಂತಂದ್ರೆ, ಆ ಮೂವರು ಮುಸಲ್ಮಾನರು ಹೋಗಿ ಭಾರತವನ್ನ ರೆಪ್ರೆಸೆಂಟ್ ಮಾಡಿದ್ರು. ಅಂಬೇಡ್ಕರ್ಗೆ ವಾಯ್ಸ್ ಇರಲಿಲ್ಲ. ಇಷ್ಟಾದರೂ ಕೂಡ ಕ್ರಿಪ್ಸ್ ಮಿಷನ್ ಅಂಬೇಡ್ಕರ್ ಮತ್ತು ತಾರಾ ಸಿಂಗ್ ಇಬ್ಬರನ್ನು ಮಾತಾಡ್ಲಿಕ್ಕೆ ಅಂತ ಕರೆದಾಗ ಅಂಬೇಡ್ಕರ್ ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಈ ಎಲ್ಲರ ಜೊತೆ ಎಲೆಕ್ಷನ್ಗೆ ಹೋಗೋದಿದೆಯಲ್ಲ, ಇದು ನಮ್ಮನ್ನು ಸೋಲಿಸ್ಲಿಕ್ಕೋಸ್ಕರವೇ ಮಾಡೋದು, ಈ ದಲಿತರಿಗೆ ಪ್ರತ್ಯೇಕವಾದ ಎಲೆಕ್ಟರೇಟ್ ಕೊಟ್ಬಿಡಿ ಅಂತ. ಬೇಡ ಬೇಡ, ಇವ್ರ ಜೊತೆ ನಾವು ಗಲಾಟೆನೆ ಮಾಡೋದಿಲ್ಲ, ನಮಗೆ ಪ್ರತ್ಯೇಕವಾದ ಎಲೆಕ್ಟರೇಟ್ ಕೊಡಿ ಅಂತ ಅವ್ರು ಕೇಳಿದ್ರು. ಆನಂತರ ಹೇಳಿದ್ರು, ಸೆಂಟ್ರಲ್ ಮತ್ತು ಕೇಂದ್ರೀಯ ಮತ್ತು ಪ್ರಾಂತೀಯ ಶಾಸನ ಸಭೆಗಳಲ್ಲಿ ನಮಗೆ ದಲಿತರಿಗೆ ವಿಶೇಷವಾಗಿರುವಂತಹ ಹಕ್ಕನ್ನು ನೀವು ಕೊಡಬೇಕು ಅಂತ. ಆಮೇಲೆ ಶಿಕ್ಷಣಕ್ಕೆ, ದಲಿತರ ಶಿಕ್ಷಣಕ್ಕೆ ನೀವು ವಿಶೇಷವಾದ ಅನುದಾನವನ್ನ ಸ್ವಾತಂತ್ರ್ಯದ ಹೊತ್ತಲ್ಲಿ ಗ್ಯಾರಂಟಿ ಮಾಡಿಕೊಟ್ಟು ಹೋಗಬೇಕು ಅಂತ ಅವರು ತಮ್ಮ ವಾದವನ್ನು. ಅಂದ್ರೆ ಅಲ್ಲೂ ಕೂಡ ಆ ಹಂತದಲ್ಲೂ ಕೂಡ ತನ್ನ ಜನರ ಬಗೆಗಿನ ಕಾಳಜಿಯನ್ನು ಒಂದಿನಿತೂ ಬಾಬಾ ಸಾಹೇಬರು ಬಿಟ್ಕೊಡ್ಲಿಲ್ಲ. ಅವ್ರನ್ನ ಮೇಲೆತ್ತೋದು ಅಲ್ಟಿಮೇಟ್ ಗುರಿಯಾಗಿತ್ತು ಅಂತ. ಇದಾದ ನಂತರ ಸಂವಿಧಾನ ಸಭೆಯನ್ನ ರಚನೆ ಮಾಡಲಾಯಿತು. ಸಂವಿಧಾನ ಸಭೆ ಅಂತಂದ್ರೆ ಏನಂತಂದ್ರೆ, ಮುಂದೆ ಭಾರತಕ್ಕೆ ಬೇಕಾಗಿರುವಂತಹ ಸಂವಿಧಾನ ರಚನೆಗೆ, ಭಾರತಕ್ಕೆ ಬೇಕಾಗಿರುವಂತಹ ಭೂಮಿಕೆಯನ್ನು ಸಿದ್ಧಪಡಿಸಲಿಕ್ಕೆ ಒಂದು ಸಂವಿಧಾನ ಸಭೆ ರಚನೆ ಆಗ್ಬೇಕು. ಈ ಸಂವಿಧಾನ ಸಭೆಗೆ ಹೇಗೆ ಜನ ಆಯ್ಕೆಯಾಗೋದು ಅಂತಂದ್ರೆ, ಬೇರೆ ಬೇರೆ ವಿಧಾನಸಭೆಗಳೇನಿರ್ತವೆ, ಆ ವಿಧಾನಸಭೆಗಳವರು ತಮ್ಮ ತಮ್ಮ ವಿಧಾನಸಭೆಯ ನಂಬರಿಗೆ ತಕ್ಕಂತೆ ಬೇರೆ ಬೇರೆಯವ್ರನ್ನ ಆಯ್ಕೆ ಮಾಡಿ ಸಂವಿಧಾನ ಸಭೆ ಕಳಿಸ್ತಾರೆ. ಬಹುತೇಕ ಎಲ್ಲ ಕಡೆ ಕಾಂಗ್ರೆಸ್ಸೇ ಇತ್ತು, ಅದು ಬಿಟ್ಟರೆ ಮುಸ್ಲಿಂ ಲೀಗ್ ಇತ್ತು, ಇನ್ಯಾರೂ ಇರಲಿಲ್ಲ. ಹೀಗಾಗಿ ಸಂವಿಧಾನ ಸಭೆಗೆ ಬಂದವರೆಲ್ಲ ಕಾಂಗ್ರೆಸ್ನವರೇ. ಹೆಚ್ಚು ಕಡಿಮೆ 296 ಜನ ಇದ್ರು. ಅದರಲ್ಲಿ ಮುಸ್ಲಿಂ ಲೀಗ್ ಅಂತ ತೆಗೆದ್ರೆ ಉಳಿದವರೆಲ್ಲ ಕಾಂಗ್ರೆಸ್ಸಿಗರೇ ಬಂದಿದ್ರು. ಕಾಂಗ್ರೆಸ್ಸಿಗರು ಆಯ್ಕೆ ಮಾಡಿ ಕಳಿಸಿದವ್ರು ಹೆಂಗಿದ್ರು ಗೊತ್ತಾ? ಅವ್ರ ಆಯ್ಕೆ ಅವತ್ತಿನಿಂದಲೂ ಹಾಗೆ ಇದೆ. ಹೆಂಗೆ ಆಯ್ಕೆ ಅಂತಂದ್ರೆ, ಸಂವಿಧಾನದ ಎಕ್ಸ್ಪರ್ಟ್ ಅಂತ ಯಾರನ್ನು ಆಯ್ಕೆ ಮಾಡಿ ಕಳಿಸ್ತಿರ್ಲಿಲ್ಲ. 6 ತಿಂಗಳು ಜೈಲಿಗೆ ಹೋಗಿದ್ದ ಕಣ ಅವನು, ಹೋಗ್ಲಿ ಅಲ್ಲಿಗೆ ಅಂತ, ಯಾವ ಸಂವಿಧಾನ ಹೋಗ್ಲಿ. ಇವನು ಜೈಲಿಗೆ ಹೋದವನು, ಇವನು ಕಾಂಗ್ರೆಸ್ಸಿನ ಪರವಾಗಿ ತುಂಬಾ ಹೋರಾಟ ಮಾಡಿದವನು, ಇವನು ಬ್ರಿಟಿಷರ ಜೊತೆ ಕಾದ, ಇದು ಸಂಬಂಧವೇ ಇರಲಿಲ್ಲ ನಿಮ್ಗೆ. ಅವಕ್ಕೆಲ್ಲ ರೆಸ್ಪೆಕ್ಟ್ ಓಕೆ, ಆದ್ರೆ ನೀವು ಏನ್ ಮಾಡಬೇಕಾಗಿದೆಯೋ ಅದನ್ನು ಅಧಿಕೃತವಾಗಿ ಮಾಡುವಂತ ಪ್ರಯತ್ನ ಆಗಬೇಕಿತ್ತು, ಅದಾಗ್ಲಿಲ್ಲ. ಆ ಥರದವ್ರನ್ನ ಕಳಿಸಿದ್ರು. ಬಾಬಾ ಸಾಹೇಬರು ಮುಂಬೈ ಪ್ರಾವಿನ್ಸಿಗೆ ಸೇರಿದವರಾಗಿದ್ರು. ಅಲ್ಲ ಅವ್ರದ್ದು ಯಾವುದೇ ಸಾಮರ್ಥ್ಯ ಇಲ್ಲದೆ ಇದ್ದಿದ್ದರಿಂದ, ಸ್ವತಃ ಅವರೂ ಸೋತಿದ್ರಿಂದ ಸಂವಿಧಾನ ಸಭೆಗೆ ಅವರು ಬರುವಂತಿರಲಿಲ್ಲ. ಕಾಂಗ್ರೆಸ್ಸು ಬಾಬಾ ಸಾಹೇಬರನ್ನ ಆಯ್ಕೆ ಮಾಡಿ ಕಳಿಸ್ಲಿಲ್ಲ. ಇನ್ಫ್ಯಾಕ್ಟ್ ಇವರೆಲ್ಲರಲ್ಲೂ ಕೂಡ ಸಂವಿಧಾನದ ಮೇಲೆ ವಿಶೇಷವಾದ ಆಸ್ಥೆ ಹೊಂದಿದ್ದವರು ಮತ್ತು ಸಂವಿಧಾನ ಒಂದು ಬೇಕು ಮತ್ತು ಹೀಗಿರಬೇಕು ಅಂತ ಅನೇಕ ಬಾರಿ ಬರೆದು ಮಾತನಾಡಿದವರು ಬಾಬಾ ಸಾಹೇಬರೇ ಆಗಿದ್ರು. ಬಾಬಾ ಸಾಹೇಬರು ಬರಲಿಲ್ಲ ಅಲ್ಲಿಗೆ. ಮತ್ತು ಬಾಬಾ ಸಾಹೇಬರು ಏನ್ ಮಾಡಿದ್ರು ಅಂತಂದ್ರೆ, ಅವ್ರು ಶೆಡ್ಯೂಲ್ಡ್ ಕಾಸ್ಟ್ ಫೆಡರೇಷನ್ ಪ್ರಾಬಬ್ಲಿ ಸೆಕ್ರೆಟರಿ ಆಗಿದ್ದರು ಜೋಗೇಂದ್ರನಾಥ್ ಮಂಡಲ್ ಅವರು. ಅವರು ಪಶ್ಚಿಮ ಬಂಗಾಳದಿಂದ ಆಯ್ಕೆಯಾಗಿ ಬಂದಿದ್ರು. ಅವರು ಶೆಡ್ಯೂಲ್ಡ್ ಕಾಸ್ಟ್ನವರು ಅಲ್ಲೂ ಕೆಲವರು ಆಯ್ಕೆಯಾಗಿದ್ದರಿಂದ ಅವರ ಸಹಾಯ ತೆಗೆದುಕೊಂಡು ಬಾಬಾ ಸಾಹೇಬರು ಪಶ್ಚಿಮ ಬಂಗಾಳದಿಂದ ಆಯ್ಕೆಯಾಗಿ ಬರಬೇಕಾಗಿ ಬಂತು.
ಒಬ್ಬ ಸಮರ್ಥನನ್ನ ತುಳಿಯೋದು ಹೆಂಗೆಂಗಿರುತ್ತೆ ನೋಡಿ. ನಮಗೆ ಬಾಬಾ ಸಾಹೇಬರ ಫೋಟೋ ನೋಡಿ ಮಾತ್ರ ಗೊತ್ತು, ಯಾವುದಾದ್ರೂ ಹೋರಾಟಗಳಲ್ಲಿ ಬಾಬಾ ಸಾಹೇಬರ ಚಿತ್ರ ಮಾತ್ರ ಕಾಣುತ್ತೆ. ಆದರೆ ಬಾಬಾ ಸಾಹೇಬರು ಹಿಂದೆ ಅನುಭವಿಸಿದ ನೋವುಗಳು ಎಂತೆಂಥವು ಅಂತ ಹೇಗಿರ್ಬೋದು ಯೋಚನೆ ಮಾಡಿ. ಸಂವಿಧಾನ ರಚನೆಗೆ ಅಂತ ಒಂದು ಸಮಿತಿ ಕೂತ್ಕೊಳ್ಳುತ್ತೆ. ಆ ಸಮಿತಿಯಲ್ಲಿ ಸಂವಿಧಾನದ ಕನಸು ಕಂಡಂತ ಸಮರ್ಥ ವ್ಯಕ್ತಿ, ಕನಸು ನಾನು ನೀವು ಕಾಣಬಹುದು, ಆದ್ರೆ ಅಲ್ಲಿಗೆ ಹೋಗಿ ಮಾತನಾಡುವಂತ ಅಲ್ಲಿ ಏನಾದ್ರೂ ಮಾಡಬಲ್ಲಂತ ಸಮರ್ಥ ವ್ಯಕ್ತಿಯೊಬ್ಬ ಇಲ್ಲಿ ಕೂತ್ಕೊಂಡು ಚಡಪಡಿಸ್ತಾ ಕೂತಿರ್ತಾನಲ್ಲ, ಹೆಂಗಿರ್ಬೋದು ಒಂದು ಪರಿಸ್ಥಿತಿ ಅಂತ ಇಮ್ಯಾಜಿನ್ ಮಾಡಿ. ಪಶ್ಚಿಮ ಬಂಗಾಳದಿಂದ ಏನಾದ್ರೂ ಆಯ್ಕೆಯಾಗಿ ಹೋಗುವಂತ ಅವಕಾಶ ಅವ್ರಿಗೆ ಸಿಕ್ಕಿರ್ಲಿಲ್ಲ ಅಂತಂದಿದ್ರೆ ಇವತ್ತು ಬಾಬಾ ಸಾಹೇಬರು ಸಂವಿಧಾನವನ್ನು ರಚನೆ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಬಾಬಾ ಸಾಹೇಬರು ರಾಜ್ಯಸಭೆಗೆ ಆಚಾರ್ಯ ಕೃಪಲಾನಿ ತಾತ್ಕಾಲಿಕವಾದ ಅಧ್ಯಕ್ಷರಾದರು. ಅಧ್ಯಕ್ಷರಾದ ನಂತರ ಒಂದು ಮೊದಲನೇ ಸಭೆ ಏನು ನಡೀತು, ಆ ಸಭೆ 9 ಡಿಸೆಂಬರ್ 1946 ಅಲ್ಲಿ ಆಗಿದ್ದು. ಅವತ್ತು ಜವಾಹರ್ಲಾಲ್ ನೆಹರು ಪ್ರಸ್ತಾವನೆ ಭಾಷಣ ಮಾಡಿದರು, ಸಂವಿಧಾನ ಅಂದರೆ ಹೇಗಿರಬೇಕು ಅಂತ. ಅದ್ಭುತವಾಗಿರುವಂಥ ಭಾಷಣ ಅಂತ ಬಾಬಾ ಸಾಹೇಬರು ಮಾತನಾಡೋವರೆಗೂ ಎಲ್ಲರೂ ಅಂದ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ಭಾಷಣ. ಒಂದು 12-13 ಪಾಯಿಂಟ್ಗಳನ್ನು ಅವರು ಪ್ರಸ್ತಾಪ ಮಾಡಿದರು ಜವಾಹರ್ಲಾಲ್ ನೆಹರು. ಅವರ ಪ್ರಸ್ತಾಪದ ನಂತರ ಅದನ್ನು ಸೆಕೆಂಡ್ ಮಾಡಿದ ಟಂಡನ್ ಅವರು ಕೂಡ ಒಂದು ಅದ್ಭುತವಾಗಿರುವಂಥ ಭಾಷಣ ಮಾಡಿದರು. ಒಬ್ಬೊಬ್ಬರಾದ್ಮೇಲೆ ಎದ್ದು ನಿಂತ್ಕೊಂಡು ವಾ ವಾ ಅಂತ ಜಿ ಹುಜಿರಿ ಮಾಡ್ತಿದ್ರಲ್ಲ, ಬಹಳ ಖುಷಿಯಿಂದ ಹೊಗಳ್ತಾ ಇದ್ರು, ಬಹಳ ಚೆನ್ನಾಗಿದೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಅಷ್ಟೊತ್ತಿಗೆ ಏನಾಯಿತು, ಈ ಜೈಕರ್ ಅವರು ಎದ್ದು ನಿಂತ್ಕೊಂಡು, MR Jayakar ಅವ್ರು ಎದ್ದು ನಿಂತ್ಕೊಂಡು ಒಂದು ಸಣ್ಣ ಇದನ್ನು ಹೇಳಿದ್ರು. ಅವ್ರು ಹೇಳಿದ್ರು, ಈ ಪ್ರಸ್ತಾವನೆಯನ್ನಾಗಲಿ ಇದನ್ನೆಲ್ಲವೂ ಕೂಡ ಒಟ್ಟಾರೆ ಸಭೆಯನ್ನೇ ಸ್ವಲ್ಪ ಮುಂದೂಡೋಣ, ಯಾಕೆಂದ್ರೆ ಮುಸ್ಲಿಂ ಲೀಗ್ ಅವ್ರು ಬಾಯ್ಕಾಟ್ ಮಾಡಿಬಿಟ್ಟಿದ್ದಾರೆ, ಅವ್ರು ಬಾಯ್ಕಾಟ್ ಮಾಡಿರುವಾಗ ನಾವು ಇದನ್ನು ಮಾಡಿದ್ರೆ ಸರಿಯಲ್ಲ, ಅವ್ರನ್ನೂ ಸೇರಿಸ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಗಾಡಿ ಕಿರ್ಚಾಡಿ ಅರ್ಚಾಡಿ ಜಯಕರ್ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು. ಧನಂಜಯ ಕೀರ್ ಹೇಳ್ತಾರೆ, ಪಾಪ ಅದಾದ್ಮೇಲೆ ಯಾವತ್ತೂ ಬಾಯಿ ತೆಗಿಲಿಲ್ಲ ಅವರು. ಮೊದಲನೇ ಸಲ ಮಾತಾಡಿದ್ರು, ಅದೇ ಕೊನೆ, ಇಡೀ ಯಾವಾಗಲೂ ಸೈಲೆಂಟಾಗಿ ಕೂತಿರ್ತದ್ರು ಅಂತ. ಆ ಪರಿ ಕಾಂಗ್ರೆಸ್ ಅವ್ರ ತಲೆ ಮೇಲೆ ಕೂತು ಅವ್ರನ್ನ ಬಾಯಿ ಮುಚ್ಚಿಸ್ಬಿಟ್ರು. ಇನ್ನು ಜಯಕರ್ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ಅದಾದ್ಮೇಲೆ ಜಯಕರ್ ಮಾತು ಮುಗಿಸಿ ಕೂತಿದ್ರು. ಇನ್ನೊಂದು 25-30 ಜನ ಮಾತಾಡುವಂತ ಲಿಸ್ಟ್ ಇತ್ತು. ಅಷ್ಟೊತ್ತಿಗೆ ಅಧ್ಯಕ್ಷರು ಏನ್ ಮಾಡಿದ್ರು, ಬಾಬಾ ಸಾಹೇಬ್ರ ಕಡೆ ತಿರುಗಿ, ಬಾಬಾ ಸಾಹೇಬ್ರೆ ನೀವು ಮಾತಾಡಿ ಈಗ ಅಂದ್ಬಿಟ್ರು. ಸಡನ್ ಆಗಿ ಮೊದಲೇ ಇನ್ಫಾರ್ಮೇಶನ್ ಇರಲಿಲ್ಲ, ಬಾಬಾ ಸಾಹೇಬ್ರಿಗೆ ಮಾತಾಡಿ ಅಂದ್ರು. ಬಾಬಾ ಸಾಹೇಬರು ಗಲಿಬಿಲಿಗೊಂಡು ಎದ್ದು ನಿಂತ್ಕೊಂಡ್ರು. ಸಮ್ಟೈಮ್ಸ್ I think ಇದು ವಿವೇಕಾನಂದರು ಹೇಗೆ ಚಿಕಾಗೋ ಸರ್ವಧರ್ಮ ಸಮ್ಮೇಳನದಲ್ಲಿ ಗಲಿಬಿಲಿ ಪಟ್ಟು ಎದ್ದು ನಿಂತ್ಕೊಂಡ್ರು ಹಾಗೆ ಇದ್ದಿರ್ಬೋದೇನೋ ಅಂತ. ಎದ್ದು ನಿಂತ್ಕೊಂಡು ಬಾಬಾ ಸಾಹೇಬ್ರು ಹೇಳಿದ್ರು, ನಾನು ನೋಡಿದೆ ಲಿಸ್ಟಲ್ಲಿ ಇನ್ನೂ 25-30 ಜನ ಇದ್ದಾರೆ, ನನಗೆ ಮಾತಾಡೋದಿತ್ತು, ಆದರೆ ಇಷ್ಟು ಬೇಗನೆ ಬರುತ್ತೆ ಅಂತ ಗೊತ್ತಿರಲಿಲ್ಲ, ನಾನು ಇದಕ್ಕೆ ಪ್ರಿಪೇರು ಆಗಲಿಲ್ಲ, ಆದರೂ ನೀವು ಹೇಳಿದ್ರಿಂದ ನಾನು ಮಾತಾಡ್ತೀನಿ ಅಂತ ಏನೂ ಗೊತ್ತಿಲ್ಲ ಅನ್ನೋ ಥರ ಶುರು ಮಾಡಿದ ಬಾಬಾ ಸಾಹೇಬರು ಹೇಗೆ ಪ್ರೆಸೆಂಟ್ ಮಾಡಿದ್ರು ತಮ್ಮ ವಿಚಾರವನ್ನ ಅಂತಂದ್ರೆ, ಅವ್ರು ಜಯಕರ್ ವಿಚಾರವನ್ನು ಇದೇ ಮಾಡಲಿಲ್ಲ, ಜವಾಹರ್ಲಾಲ್ ನೆಹರು ಪ್ರಸ್ತಾವನೆಯನ್ನು ಮುಂದಿಟ್ಕೊಂಡು ನಿಂತ್ಕೊಂಡ್ರು. ಎಲ್ಲ ಕಾಂಗ್ರೆಸ್ಸಿಗರು ತೋಳ ಮೇಲೇರಿಸ್ಕೊಂಡ್ರಂತೆ, ಈಗ ಬಡಿಬೇಕು, ಹೇಗೆ ಜಯಕರ್ನ ಬಡಿದ್ವೋ ಹಾಗೆ ಬಾಬಾ ಸಾಹೇಬರನ್ನು ಕೂಗಾಡಿ ಅರ್ಚಾಡಿ, because ಬಾಬಾ ಸಾಹೇಬರು ಯಾವಾಗಲೂ ಕಾಂಗ್ರೆಸ್ನ ವಿರುದ್ಧ ಮಾತಾಡ್ಕೊಂಡಿರ್ತಿದ್ರಲ್ಲ ಯಾವಾಗಲೂ, ಈಗೇನೋ ಮಾತಾಡ್ತಾರೆ ಸರಿಯಾಗಿ ಕೂಗಾಡೋಣ ಅಂತ ಎಲ್ಲರೂ ರೆಡಿಯಾಗಿದ್ರು. ಬಾಬಾ ಸಾಹೇಬರ ಪ್ರೆಸೆಂಟೇಷನ್ನು, ಅವ್ರ ವೊಕ್ಯಾಬ್ಯುಲರಿ, ಅವರ ಪ್ರೆಸೆಂಟೇಷನ್ ಸ್ಟೈಲು ಹೆಂಗಿತ್ತು ಅಂತಂದ್ರೆ, ಬಾಬಾ ಸಾಹೇಬರು ಶುರು ಮಾಡ್ತಾನೆ ಹೇಳಿದ್ರು, ಈ ನಿರ್ಣಯ ಏನು ಪ್ರಸ್ತಾವನೆ ಮಾಡಿದ್ದೀರಾ, ಇದರ ಫಸ್ಟ್ ಹಾಫ್ ವಿವಾದಾಸ್ಪದವಾಗಿದೆ, ಸೆಕೆಂಡ್ ಹಾಫ್ ವಿವಾದಾಸ್ಪದವಲ್ಲ, ಆದರೆ ನೀರಸವಾಗಿದೆ. ಅವರು ಜವಾಹರ್ಲಾಲ್ ನೆಹರು ಪ್ರಸ್ತಾವನೆಗೆ ಮಾತಾಡಿದಂಥ ಶೈಲಿ. ಅದಾದ್ಮೇಲೆ ಅವ್ರು ಹೇಳಿದ್ರು, ದೇಶದಲ್ಲಿ ಅವ್ರು ಹೇಳಿದ್ ಬಹಳ ಚೆನ್ನಾಗಿದೆ, ಅತ್ಯಂತ ದೊಡ್ಡ ಸೋಷಿಯಲಿಸ್ಟ್ ಅಂದ್ರೆ ಜವಾಹರ್ಲಾಲ್ ನೆಹರು. ಒಬ್ಬ ಸೋಷಿಯಲಿಸ್ಟ್ ಆಗಿ ಇಷ್ಟು ನೀರಸವಾಗಿರುವಂಥ ಪ್ರಸ್ತಾವನೆಯನ್ನು ಅವ್ರು ಇಡ್ತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಸಂವಿಧಾನಕ್ಕೆ ಇಷ್ಟು ನೀರಸವಾದ ಪ್ರಸ್ತಾವನೆ ಉಪಯೋಗ ಇಲ್ಲ ಅಂದ್ರು. ಅಂದವ್ರು ಹೇಳ್ತಾರೆ, ದೇಶದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ದೊರಕುವಂತೆ ಮಾಡಲು ಕೈಗಾರಿಕೆಗಳ ಮತ್ತು ನೆಲದ ರಾಷ್ಟ್ರೀಕರಣವಾಗಬೇಕೆಂದು ಅವರು ನಿರ್ಣಯ ಕೊಡಬಹುದಿತ್ತು ಅಂತ ದೊಡ್ಡ ನಿರ್ಣಯ ತೆಗೆದುಕೊಳ್ಳೋ ದೊಡ್ಡ ಮನಸ್ಸು ಮಾಡಲಿಲ್ಲ ಅಂತ ಮಾತಾಡ್ತಾ ಮಾತಾಡ್ತಾ ಒಂದು ಕಡೆ ಅವ್ರು ಹೇಳ್ತಾರೆ, ನಂಗೆ ಗೊತ್ತು ನೀವು ಕೂಡ ರೋಮಾಂಚಿತರಾಗ್ತೀರಿ. ಇಡೀ ಸಭೆ ಅಲ್ಲಿದ್ದವರು ಬಹಳ ಅದ್ಭುತವಾಗಿರುವಂಥ ಕ್ಲ್ಯಾಪ್ ಮಾಡಿದ್ರಂತೆ. ಅದಕ್ಕೆ ಅವ್ರ ಬಗ್ಗೆ ಬರೀತಾ ಹೇಳ್ತಾರೆ, ಚೆನ್ನಾಗಿದೆ ಕೇಳಿ. ನಾವು ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಬೇರೆ ಬೇರೆಯಾಗಿ ಒಡೆದಿದ್ದೀವಿ. ಹಿಂದೂಸ್ತಾನ ಮತ್ತು ಪಾಕಿಸ್ತಾನದ ಬಗ್ಗೆ ಮಾತಾಡೋದು. ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಬೇರೆ ಬೇರೆಯಾಗಿ ಒಡೆದಿದ್ದೀವಿ, ಸಮನಾಗಿರುವಂಥ ಎರಡು ಪಕ್ಷಗಳಾಗಿದ್ದೀವಿ. ಆದರೆ ಇಷ್ಟೆಲ್ಲ ಇದ್ರೂ ಕಾಲಾವಕಾಶ ಮತ್ತು ಸನ್ನಿವೇಶ ದೊರೆತ ಪಕ್ಷದಲ್ಲಿ ಈ ದೇಶ ಒಂದು ಅಖಂಡ ದೇಶವಾಗುವುದನ್ನ ಜಗತ್ತಿನಲ್ಲಿ ಯಾವ ಶಕ್ತಿಯೂ ತಪ್ಪಿಸಲಾರದು ಎನ್ನುವುದು ನನಗೆ ಮನವರಿಕೆಯಾಗಿದೆ ಅಂತ ಬಾಬಾ ಸಾಹೇಬರು ಹೇಳಿದರು. ಹಿಂದೂಸ್ತಾನ ಪಾಕಿಸ್ತಾನ ಇವತ್ತು ಬೇರೆ ಆಗಿರ್ಬೋದು, ಒಂದು ದಿನ ಇದು ಖಂಡಿತವಾಗಿಯೂ ಒಂದಾಗುತ್ತೆ ಅಂತ ಬಾಬಾ ಸಾವರ್ಕರ್ ಹೇಳಿರೋ ಮಾತು ಹೇಗಿತ್ತೋ ಅದಕ್ಕೊಂದು ಬೇರೆ ಸ್ವರೂಪದಲ್ಲಿ ಇವ್ರು ಕೊಟ್ಟರು. ಕೊಟ್ಟಿದ್ದಷ್ಟೇ ಅಲ್ಲ, ಮುಂದೆ ಹೇಳ್ತಾರೆ, ಎಷ್ಟೇ ಜಾತಿ ಮತಗಳಿದ್ದರೂ ಯಾವುದಾದರೊಂದು ರೂಪದಲ್ಲಿ ನಾವು ಒಂದೇ ಜನರಾಗಿರುತ್ತೇವೆ ಎಂಬುದರಲ್ಲಿ ಎಳ್ಳಷ್ಟೂ ಸಂಶಯವಿಲ್ಲ. ಭಾರತದ ವಿಭಜನೆಗಾಗಿ ಮುಸ್ಲಿಂ ಲೀಗ್ ಚಳುವಳಿ ನಡೆಸುತ್ತಿದೆ, ಆದರೆ ಮುಂದೊಂದು ದಿನ ಅವರಿಗೇ ವಿವೇಕ ಮೂಡಿ ಏಕೀಕೃತ ಭಾರತವೇ ತಮಗೂ ಒಳ್ಳೆಯದ್ದು ಎಂದು ಅವರು ಆಲೋಚಿಸತೊಡಗುತ್ತಾರೆ ಅಂತ ಬಾಬಾ ಸಾಹೇಬರು ಹೇಳಿದರು. ಸಾವರ್ಕರ್ ಮಾತಿದೆ, ಅನೇಕ ಶಕಸ್ಥಾನ ಹೂಣಸ್ಥಾನಗಳನ್ನು ನುಂಗಿರುವ ಹಿಂದೂಸ್ತಾನಕ್ಕೆ ಈ ಪಾಕಿಸ್ತಾನ ಯಾವ ಲೆಕ್ಕ? ಒಂದು 50 ವರ್ಷಗಳ ಕಾಲ ಕೆಟ್ಟ ಬದುಕು ನಡೆಸಿ ಕೊನೆಗೆ ನಮ್ಮನ್ನು ನಿಮ್ಮೊಳಗೆ ಸೇರಿಸ್ಕೊಳ್ಳಿ ಅಂತ ಅವರು ದುಂಬಾಲ್ ಬೀಳುವಂಥ ಕಾಲ ಬಹಳ ದೂರ ಇಲ್ಲ, ನನಗೆ ನಿಚ್ಚಳವಾಗಿ ಕಾಣಿಸ್ತಾ ಇದೆ ಇದು ಅಂತ ಸಾವರ್ಕರ್ ಹೇಳಿದ್ರಲ್ಲ, ಅದಕ್ಕೊಂದು ಬೇರೆ ಸ್ವರೂಪದ ಮಾತನ್ನ ಬಾಬಾ ಸಾಹೇಬರು ಹಿಂಗೆ ಹೇಳಿದ್ರು ಅಂತ. ಇನ್ಫ್ಯಾಕ್ಟ್ ಸಾವರ್ಕರ್ಗಿಂತ ಮುಂಚೆ ಹೇಳಿದವರು ಬಾಬಾ ಸಾಹೇಬರು ಅಂತ ನನಗನ್ಸುತ್ತೆ ಆ ಡೇಟ್ನ ದೃಷ್ಟಿಯಿಂದ. ಇದೇ ಭಾಷಣದಲ್ಲಿ, ಆ ಭಾಷಣ ಬಹಳ ಸುಂದರವಾಗಿರುವಂಥ ಭಾಷಣ, ಎರಡು ಭಾಷಣ ಬಹುಶಃ ನಾವೆಲ್ಲರೂ ಆಸಕ್ತರು ಓದಲೇಬೇಕು. ಮೊದಲನೇದು ಅವರು ಪ್ರಸ್ತಾವನೆಗೆ ಕೊಟ್ಟಂತ ಉತ್ತರ, ಮತ್ತು ಕೊನೆಯದು ಸಂವಿಧಾನ ಸಭೆಯಲ್ಲಿ ಕೊನೆಯಲ್ಲಿ ಇನ್ನೇನು ಸಂವಿಧಾನವನ್ನು ಪ್ರೆಸೆಂಟ್ ಮಾಡಬೇಕು ಅಂದಾಗ ಅವ್ರು ಮಾಡಿದ ಭಾಷಣ. ಎರಡೂ ಐತಿಹಾಸಿಕ ಭಾಷಣಗಳಾಗಿ ಗುರುತಿಸಲ್ಪಡ್ತವೆ. ಅತ್ಯದ್ಭುತವಾದ ಭಾಷಣ. ಅದರಲ್ಲಿ ಅವ್ರು ಹೇಳ್ತಾರೆ, ಬಲವಾದ ಕೇಂದ್ರ ಸರ್ಕಾರವನ್ನ ನಾವು ಅಪೇಕ್ಷಿಸ್ತೀವಿ. 1935ರ ಇಂಡಿಯಾ ಆಕ್ಟ್ ಅಲ್ಲಿ ಎಷ್ಟು ಬಲವಾಗಿರುವಂಥ ಕೇಂದ್ರ ಸರ್ಕಾರ ಇತ್ತೋ ಅದಕ್ಕಿಂತಲೂ ಹೆಚ್ಚು ಬಲವಾಗಿರುವಂಥ ಕೇಂದ್ರ ಸರ್ಕಾರ ಬೇಕು ಅಂತ ಬಾಬಾ ಸಾಹೇಬರು ಹೇಳ್ತಾರೆ. ಅವರು ಕರಡು ರಚನೆ ಮಾಡುವಾಗಲೂ ಕೇಂದ್ರ ಸರ್ಕಾರಕ್ಕೆ ವಿಶೇಷವಾದ ಶಕ್ತಿಯನ್ನು ಕೊಟ್ಟರು. ಅಕಸ್ಮಾತ್ ಬಾಬಾ ಸಾಹೇಬರು ಅಷ್ಟು ಶಕ್ತಿಯನ್ನು ಕೊಡದೆ ಪೂರ್ತಿ ಅವತ್ತು ಕೂತಿದ್ದಂಥ ಸಂವಿಧಾನ ಸಭೆಯಲ್ಲಿರೋ ಜನರಿಗೆ ಕೊಟ್ಟುಬಿಟ್ಟಿದ್ದಿದ್ರೆ ಅವ್ರಿಗೆ ಬಿಟ್ಬಿಟ್ಟಿದ್ದಿದ್ರೆ ಕೇಂದ್ರ ಸರ್ಕಾರವನ್ನ ಅಮೆರಿಕಾದ ಕೇಂದ್ರ ಎಷ್ಟು ವೀಕ್ ಆಗಿದೆಯೋ ಅಷ್ಟು ವೀಕ್ ಮಾಡಿಬಿಟ್ಟಿರ್ತಿದ್ರು. ಬಾಬಾ ಸಾಹೇಬರು ಕೇಂದ್ರ ಸರ್ಕಾರವನ್ನ ಸ್ಟ್ರಾಂಗ್ ಆಗಿ ಉಳಿಸಿದ್ರು. ಅದಕ್ಕೆ ಭಾರತ ಇನ್ನೂ ಬಚಾವಾಗಿದೆ. ಇಲ್ಲದೆ ಹೋದ್ರೆ ಸೌತ್ ಮತ್ತು ನಾರ್ತ್ ಡಿವೈಡ್ ಹೊತ್ತಿನಲ್ಲಿ ಇದನ್ನು ಪೂರ್ತಿ ಶಿಫ್ಟ್ ಮಾಡಲಿಕ್ಕೆ ಬೇಕಾಗಿರುವಷ್ಟು ಶಕ್ತಿ ಅವತ್ತೇ ಸಿಕ್ತಿತ್ತು. ಬಾಬಾ ಸಾಹೇಬರು ದೂರದೃಷ್ಟಿಯಿಂದ ಉಳಿಸಿಕೊಟ್ರು ಅಂತ ನಾನು ಭಾವಿಸ್ತೀನಿ. ಮೂರನೇದು ಹೇಳ್ತಾರೆ ಬಾಬಾ ಸಾಹೇಬರು, ರಾಷ್ಟ್ರಗಳ ಭವಿಷ್ಯ ನಿರ್ಧರಿಸುವಾಗ, ವ್ಯಕ್ತಿಯ ಭವಿಷ್ಯ ಅಲ್ಲ, ದೇಶದ ಭವಿಷ್ಯ ನಿರ್ಧರಿಸುವಾಗ ಜನರ ಘನತೆ, ನಾಯಕರ ಪ್ರತಿಷ್ಠೆ, ಪಕ್ಷಗಳ ಗೌರವಗಳು ಲೆಕ್ಕಕ್ಕೆ ಬರಬಾರದು. ದೇಶದ ಗೌರವವೇ ಮಹತ್ವವುಳ್ಳದ್ದು. ಈ ಸಭೆ ಒಂದು ಅಖಂಡ ಸಂಸ್ಥೆಯಾಗಿ ಕೆಲಸ ಮಾಡಬೇಕು. ದುಡುಕಿನಿಂದ ವರ್ತಿಸಿದರೆ ಏನಾಗುತ್ತೆ ಅನ್ನೋದನ್ನು ಪರಿಶೀಲಿಸಬೇಕು ಅಂದ್ರು ಬಾಬಾ ಸಾಹೇಬರು. ಏನ್ ನ್ಯಾಷನಲಿಸ್ಟಿಕ್ ವ್ಯೂ ನೋಡಿ. ಎಲ್ಲ ಆಂಟಿ ನ್ಯಾಷನಲ್ ಹೋರಾಟಗಳಲ್ಲಿ ಬಾಬಾ ಸಾಹೇಬರ ಫೋಟೋ ಇರುತ್ತೆ. ಆದರೆ ವಾಸ್ತವವಾಗಿ ಬಾಬಾ ಸಾಹೇಬ್ರಂತ ನ್ಯಾಷನಲಿಸ್ಟ್ ಅನ್ನು ಹುಡುಕೋದು ಬಹಳ ಕಷ್ಟ. ನಮ್ಗೆಲ್ರಿಗೂ ಬಾಬಾ ಸಾಹೇಬರು ಮನುಸ್ಮೃತಿನ ಸುಟ್ರು ಅನ್ನೋ ಕಾರಣಕ್ಕೋಸ್ಕರ ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ, ನಾವು ಪಕ್ಕದಲ್ಲಿ ಇಟ್ಬಿಟ್ಟಿದ್ದೀವಿ. ಆದ್ರೆ ವಾಸ್ತವವಾಗಿ ಬಾಬಾ ಸಾಹೇಬರನ್ನು ಓದಿದ್ರೆ ಒಂದು ನ್ಯಾಷನಲಿಸ್ಟಿಕ್ ಫರ್ವರ್ ಡೆವಲಪ್ ಆಗುತ್ತಲ್ಲ, ಇಮ್ಯಾಜಿನ್ ಮಾಡ್ಲಿಕ್ಕಾಗೋದಿಲ್ಲ. ಅವ್ರ ಮಾತು ನೋಡಿ ಹೆಂಗಿದೆ. ರಾಷ್ಟ್ರಗಳ ಭವಿಷ್ಯ ನಿರ್ಧರಿಸುವಾಗ ವೈಯಕ್ತಿಕ ಚಿಂತನೆ ಪಕ್ಕಕ್ಕಿಡಿ, ನಾವೆಲ್ಲರೂ ಅಖಂಡವಾಗಿ ಯೋಚನೆ ಮಾಡೋಣ ಇದನ್ನ ಅಂತ ಬಾಬಾ ಸಾಹೇಬ್ರು ಹೇಳಿದ್ರು. ಮುಂದುವರೆದು ಏನ್ ಹೇಳ್ತಾರೆ ಗೊತ್ತಾ? ಅವ್ರಿಗೆ ಎಲ್ಲ ಸಂದರ್ಭದಲ್ಲೂ ಆ ಕಾಂಗ್ರೆಸ್ಸಿನ ಮೇಲೆ ಒಂದು ಆಕ್ರೋಶ ಹಂಗೆ ಇತ್ತು. ಆ ಭಾಷಣದಲ್ಲೂ ಬಿಡ್ಲಿಲ್ಲ ಅವರು. ಕಾಂಗ್ರೆಸ್ಸಿನ ಹುನ್ನಾರ, ಕೂಟ, ವ್ಯೂಹ ಏನು ಅಂತ ನಂಗೆ ಗೊತ್ತಿಲ್ಲ, ಆದ್ರೆ ನಮಗೆ ಮೂರೇ ದಾರಿ ಇದೆ. ಮುಸ್ಲಿಂ ಲೀಗಿನ ಬಗ್ಗೆ ಮಾತಾಡ್ತಾ ಹೇಳೋದು, ಒಂದು ಪಕ್ಷ ಇನ್ನೊಂದು ಪಕ್ಷಕ್ಕೆ ಶರಣಾಗಬೇಕು, ಮೊದಲನೇ ದಾರಿ. ಎರಡನೇದು ಮಾತುಕತೆಯ ಮೂಲಕ ಶಾಂತಿ ಸ್ಥಾಪನೆ ಮಾಡಬೇಕು. ಮೂರನೇದು ಬಹಿರಂಗ ಯುದ್ಧ ಮಾಡಬೇಕು. ಕೆಲವು ಜನ ಆಗಲೇ ತೋಳೇರಿಸ್ಕೊಂಡು ಬಹಿರಂಗ ಯುದ್ಧಕ್ಕೆ ನಿಂತಿರೋದನ್ನು ನೋಡಿ ನನಗೆ ಗಾಬರಿ ಅನ್ನಿಸ್ತಾ ಇದೆ. ರಾಜಕೀಯ ಸಮಸ್ಯೆಗಳನ್ನು ಯುದ್ಧದ ಮೂಲಕ ಪರಿಹರಿಸಬಾರ್ದು, ಅದು ನಂಗೆ ದಿಗ್ಭ್ರಮೆ ಹುಟ್ಟಿಸುತ್ತೆ. ನಾವು ಪ್ರೀತಿಯಿಂದ ಬಗೆಹರಿಸಬೇಕು, ಮುಸ್ಲಿಂ ಲೀಗನ್ನು ಓಲೈಸುವಂಥ ಒಂದು ಪ್ರಯತ್ನ ಮಾಡಬೇಕು ಅಂತ ಬಾಬಾ ಸಾಹೇಬರು ಹೇಳಿದರು. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟು ಒಪ್ಕೊಂಡ್ರು. ಯಾಕೆ ಇದನ್ನು ಹೇಳ್ತಿದ್ದೀನಿ ಗೊತ್ತಾ? ಇದೇ ಮಾತನ್ನ ಜೈಕರ್ ಹೇಳಿದಾಗ ಕೂಗಾಡಿ ಅರಚಾಡಿದ್ದವರೆಲ್ಲ ಬಾಬಾ ಸಾಹೇಬರು ಕನ್ವಿನ್ಸ್ ಮಾಡಿರೋ ಸ್ಟೈಲಿಗೆ ಹೆಂಗೆ ಒಪ್ಕೊಂಡ್ರು ಅಂತಂದ್ರೆ ಕರೆಕ್ಟು ಅಂದ್ರು. ಪಾಪ ಜೈಕರ್ಗೆ ಆಶ್ಚರ್ಯ ಆಗಿರ್ಬೇಕು, ಇದೇ ನಾನೇ ಹೇಳಿದ್ನಲ್ಲಪ್ಪ, ನಾನು ಹೇಳಿದಾಗ ಕೂಗಾಡಿದ್ರಿ ಅಂತ. ಆದ್ರೆ ಬಾಬಾ ಸಾಹೇಬರ ಮಾತಿನ ಶೈಲಿ ಇತ್ತಲ್ಲ, ಅದು ಹೆಂಗಿತ್ತು ಅಂತಂದ್ರೆ ಯಾರ್ಯಾರು ತೋಳೇರಿಸ್ಕೊಂಡು ನಿಂತಿದ್ರೋ ಅವರು ಕೂಡ ಟೇಬಲ್ನ ಕೊಟ್ಟು ಚಪ್ಪಾಳೆ ತಟ್ಟಿ ಇದು ಸರಿಯಾಗಿದೆ, ಇದು ಸರಿಯಾಗಿದೆ, ಒಪ್ಕೋಬೇಕು ಅನ್ನುವ ಮಟ್ಟಿಗೆ ಬಂತಲ್ಲ, ಅದು ಬಾಬಾ ಸಾಹೇಬರ ಸಾಮರ್ಥ್ಯ. ಆ ಮೊದಲನೇ ಭಾಷಣ ಆದ ನಂತರ ಬಾಬಾ ಸಾಹೇಬರ ಒಂಥರ ಮೋಸ್ಟ್ ಪಾಪ್ಯುಲರ್ ವ್ಯಕ್ತಿ ಆಗ್ಬಿಟ್ರು. ಅವ್ರು ಮಾತನಾಡಿದ ನಂತರ ಇನ್ಯಾರು ಮಾತನಾಡುವಂತಿಲ್ಲ ಅಂತ, ಅವ್ರ ಮಾತಿನಲ್ಲಿ ಆ ತೂಕ ಇದೆ ಅಂತ. ಅವ್ರು ತುಂಬ ಅಧ್ಯಯನಶೀಲರು, ತುಂಬ ಓದ್ಕೊಂಡಿದ್ದಾರೆ, ಅವ್ರ ಮಾತನ್ನು ಕೇಳಬೇಕು ಅಂತ ಮೊದಲನೇ ಭಾಷಣ ಇದೆಯಲ್ಲ, ಅದೊಂದು ಪ್ರಭಾವ ಬೀರ್ತು. ಅದಕ್ಕೆ ನಾನು ಹೇಳಿದ್ದು ಚಿಕಾಗೋ ಭಾಷಣಕ್ಕೂ ಈ ಭಾಷಣಕ್ಕೂ ಸಾಮ್ಯ ನನ್ನ ದೃಷ್ಟಿಯಲ್ಲಿ ಏನು ಅಂತಂದ್ರೆ, ಹೇಗೆ ವಿವೇಕಾನಂದರ ಮೊದಲ ಭಾಷಣದ ನಂತರ ಒಂದು ಪಾಪ್ಯುಲರ್ ಸೈಂಟ್ ಅನ್ಸ್ಕೊಂಡ್ರು ಅಮೆರಿಕಾದಲ್ಲಿ, ಬಾಬಾ ಸಾಹೇಬರು ಕೂಡ ಅವ್ರ ಮೊದಲನೇ ಭಾಷಣದ ನಂತರ ಸಂವಿಧಾನ ಸಭೆಯಲ್ಲಿ ಒಂದು ಸೈಲೆನ್ಸ್ ಮೂಡ್ತು. ಬಾಬಾ ಸಾಹೇಬ್ರ ಜೊತೆ ಮಾತಾಡಬೇಕಾದಾಗ ಹುಷಾರಾಗಿರ್ಬೇಕು ಅಂತ.